ನಾನು Mandya Mannina Maga Pradeep ಮಾತನಾಡ್ತಾ ಇರೋದು. ಇಲ್ಲೊಂದು ಗುಂಜ್ ಪಕ್ಷಿ ತುಂಬ ಸಖತ್ ಅದ್ಭುತವಾಗಿ ಗೂಡು ಕಟ್ತೈತೆ ನೋಡಿ. ಒಂದು ಟ್ರಿಪ್ಪು ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಸಖತ್ತಾಗಿ ಗೂಡು ಕಟ್ತೈತೆ ನೋಡಿ. ನೋಡಿ ತುಂಬಾ ಸಖತ್ತಾಗಿ ಅದ್ಭುತವಾಗಿ ಗೂಡು ಕಟ್ತೈತೆ ಪಕ್ಷಿ. ಒಂದಲ್ಲ ಎರಡು ಎರಡು ಪಕ್ಷಿ. ಇನ್ನೊಂದು ತೋರಿಸ್ತೀನಿ ನೋಡಿ. ಅದನ್ನು ಇಲ್ಲಿ ನೋಡಿ, ಎಷ್ಟು ಸಖತ್ತಾಗಿ ಮುದ್ದು ಮುದ್ದಾಗಿ ಗೂಡು ಕಟ್ತೈತೆ. ಸಂಸಾರ ಮಾಡೋಕೆ ಗೂಡು ಕಟ್ತಾ ಇರೋದು ಆ ಥರ ನೋಡಿ. ಎಷ್ಟು ಸಖತ್ತಾಗಿ ಗೂಡು ಕಟ್ತೈತೆ ನೋಡಿ. ತನ್ನ ಕೊಕ್ಕಿನಿಂದ ಎಣಿತೈತೆ ಗೂಡ ನೋಡಿ. ನೋಡಿ ಯಾವ ಥರ ಕಟ್ತೈತೆ ಗೂಡ, ನೀವೇ ನೋಡಿ, ಕಣ್ಣಿಂದ ನೋಡಿ. ತುಂಬ ಸಖತ್ತಾಗಿ ಕಟ್ತೈತೆ ಗೂಡ. ಈ ಮನ್ ಈ ಜನಗಳು ಕೂಡ ಈ ಥರ ಕಟ್ಟಲ್ಲ ಗೂಡ, ಆ ಥರ ಕಟ್ತೈತೆ ನೋಡಿ. ಇವಾಗ ಇನ್ನು ಮುಂದು ಹಿಂದಕ್ಕಾದಂಗೆ ತಿರಿಕತ್ ನೋಡಿ. ಅದ್ರ ಪುಕ್ಕ ನೋಡಿ, ಅದ್ರ ಕಾಲು ನೋಡಿ, ನೋಡಿ ಯಾವ ಥರ ಕಟ್ತೈತೆ. ತುಂಬಾ ಸಖತ್ತಾಗಿ ಕಟ್ತೈತೆ ಗೂಡ ಮಾತ್ರ ನೋಡಿ. ಸಂಸಾರ ಮಾಡೋಕ್ಕೆ ಗೂಡು ಕಟ್ತೈತೆ ಪಕ್ಷಿ ಇಲ್ಲಿ. ತುಂಬಾ ಸಖತ್ತಾಗಿ ಕಟ್ತೈತೆ. ನೀವೊಂದು ಟ್ರಿಪ್ ನೋಡಿ ನೋಡಿ ಯಾವ ಥರ ಕಟ್ತೈತೆ ಅಂತ ನೋಡಿ. ಯಾವ ಥರ ತೂಗ್ತೈತೆ ನೋಡಿ. ಗಾಳಿ ಬರ್ತಕ್ಕೆ, ಬೀಸೋ ಗಾಳಿಗೆ ತೂಗ್ತೈತೆ ಗೂಡು. ಆದರೂ ಅದು ನಿಲ್ಲಿಸ್ತಾ ಇಲ್ಲ. ತುಂಬ ಸಖತ್ತಾಗಿ ಕಟ್ತೈತೆ ಗೂಡ. ಈ ಪಕ್ಷಿಗೆ ಒಂದು thanks ಹೇಳ್ಬೇಕು ನಾವು. ತುಂಬಾ ಸಖತ್ತಾಗಿ ಕಟ್ತೈತೆ ನೋಡಿ. ಅದ್ಭುತವಾಗಿ ಕಟ್ತೈತೆ ಗೂಡ ನೋಡಿ. ಯಾವ ಸಖತ್ತಾಗಿ ಕಟ್ತೈತೆ. ಜನಗಳು ಕೂಡ ಈ ಥರ ಕಟ್ಟಲ್ಲ ಮನ್ಸರು ಗೂಡ ನೋಡಿ ಯಾವ ಥರ ಕಟ್ತೈತೆ. ತುಂಬಾ ಚೆಂದಾಗಿ ಕಟ್ತೈತೆ. ಸಂಸಾರ ಮಾಡೋಕೆ ಗೂಡು ಕಟ್ತೈತೆ. ಮನೆ ಮಾಡಿ ಗೂಡು ಮಾಡಿ ಅದು ಹುಲ್ಲಲ್ಲಿ ಹುಲ್ಲು ಗರಿ ಅದರಲ್ಲಿ ಗೂಡು ಮಾಡಿ ಮೊಟ್ಟೆ ಇಕ್ಕಿ ಮರಿ ಮಾಡಿಸಿ ಆಮೇಲೆ ಮರಿಯ ಮರಿಗೆ ಆಹಾರ ತಂದ ಕೊಟ್ಟಿ ಅದು ಮೇಲ್ಗಡೆಗೆ ಆರೋಕ್ಕೆ ಬಿಡ್ತದೆ ನೋಡಿ. ಯಾವ ಥರ ಗೂಡು ಕಟ್ತೈತೆ ಅಂತ ನೀವೇ ಕಣ್ಣಿಂದ ನೋಡಿ. ಅಲ್ಲಿ ನೋಡಿ, ಹಿಂದಕ್ಕೆ ಮುಂದಕ್ಕೆ ತಿರ್ಕತ್ತೆ ಇವಾಗ ನೋಡಿ, ಸಖತ್ತಾಗಿ ಗೂಡು ಕಟ್ತೈತೆ ಪಕ್ಷಿ ನೋಡಿ. ನೋಡಿ, ನಮ್ಮ ರೈತರು ಏನೆಲ್ಲ ಬೆಳೆದಾರೆ ಅಂತ ಒಂದು ಟ್ರಿಪ್ ತೋರಿಸ್ತೀನಿ. ತೆಂಗು ಬೆಳೆದಾರೆ ನೋಡಿ. ಅದೇ ಥರ ಮನೆ ಹತ್ರ ಸಪೋಟೆ ಗಿಡನೂ ಹಾಕಿದ್ದಾರೆ, ಮರ ಆಗೈತೆ ನೋಡಿ. ಸಪೋಟೆ ಮರ ಇದು, ಸಪೋಟೆ ಹಣ್ಣು ಮರ ನೋಡಿ. ಅದೇ ಥರ ಕೋಳಿಗಳು ಕೂಡ ಹೋಯ್ತಾ ಇದ್ದಾವೆ ಇಲ್ಲಿ. ನಮ್ಮ ರೈತರು ಎಲ್ಲನೂ ಸಾಕ್ತಾರೆ, ಎಮ್ಮೆ, ದನ, ಹಸು, ಕೋಳಿ, ಕೊಕ್ಕೆ, ನಾಯಿ, ಕುರಿ ಎಲ್ಲನೂ ಸಾಕ್ತಾರೆ ನಮ್ಮ ರೈತರು. ಒಂದಲ್ಲ, ಎಲ್ಲನೂ ಸಾಕ್ತಾರೆ ನೋಡಿ. ನೋಡಿ ಏನೇನು ಸಾಕಾರೆ ಅಂತ ಇಲ್ಲಿ ನೋಡಿ. ತುಂಬ ಅದ್ಭುತವಾಗಿ ತಂಬಾಟಿ ಗಿಡ, ಅದೇ ಥರ ಕಾಳು, ಸೊಪ್ಪು ಹಸುಗಳಿಗೆ, ದನಗಳಿಗೆ, ಎಮ್ಮೆಗಳಿಗೆ, ಆಡು ಕುರಿಗೆ ಎಲ್ಲದಕ್ಕೂ ಉಪಯೋಗ ಇದು ಸೊಪ್ಪು. ಜೋಳ, ಅಕ್ಷಣೆ ಸೊಪ್ಪು ನೋಡಿ. ತುಂಬಾ ಸಖತ್ತಾಗೈತೆ ಸುತ್ತ ನೋಡಿ. ಪಕ್ಕದಲ್ಲಿ ಊರು ಕೂಡ ಐತೆ ನೋಡಿ, ಒಂದು ಟ್ರಿಪ್ಪು ನೋಡಿ. ಅದೇ ಥರ ಬನ್ನಿ, ಗೆಡ್ಡೆಕೋಸು ಕೂಡ ಬೆಳೆದಿದ್ದಾರೆ ನಮ್ಮ ರೈತರು. ಗೆಡ್ಡೆಕೋಸು ಹಾಕಿದ್ದಾರೆ. ಇದಕ್ಕೇನಾರ ಒಳ್ಳೆ ಬೆಳೆ, ಒಳ್ಳೆ ರೈಟ್ ಸಿಕ್ಬಿಟ್ರೆ ತುಂಬ ಹೊಸಿ ಬದುಕತ್ತಾರೆ ನಮ್ಮ ರೈತರು. ಏನಾರ ರೈಟ್ ಏನಾರು ಸಿಗ್ಲಿಲ್ಲ ಅಂದರೆ ಸಾಲವಂತರಾಗೋಯ್ತಾರೆ. ರೈಟ್ ಏನಾರು ಸಿಕ್ಕಿದ್ರೆ ಸಾಲ ತೀರಿಸ್ತಾರೆ, ಒಳ್ಳೆ ರೈಟ್ ಸಿಕ್ಬಿಟ್ರೆ ಇದರಲ್ಲಿ ಗೆಡ್ಡೆಕೋಸಲ್ಲಿ. ಇದೇ ಗೆಡ್ಡೆಕೋಸು ನೋಡಿ, ಗೆಡ್ಡೆಕೋಸು ಇಲ್ಲಿ ಬಿಟ್ಟದ್ ನೋಡಿ, ಒಂದು ಚಿಂಕ್ರ ಇವಾಗ ಸ್ವಲ್ಪ ನೋಡಿ ಗೆಡ್ಡೆಕೋಸು ಯಾವ ಥರ ಐತೆ ನೋಡಿ. ನೋಡಿ ನೋಡಿ ಇಲ್ಲಿ ನೋಡಿ ಗೆಡ್ಡೆಕೋಸು ನೋಡಿ. ಇದೇ ಗೆಡ್ಡೆ ಗೆಡ್ಡೆಕೋಸು ಅಂತಾರೆ ಇದಕ್ಕೆ. ಇದು ಇದನ್ನು ಪಲ್ಯ, ಹುಳಿ ಸಾಂಬಾರು, ಉಪ್ಪು ಸಾಂಬಾರು, ಸಾಂಬಾರ್ಗೆ ಹಾಕ್ತಾರೆ. ಆಮ್ಯಾಕೆ ಹಸಿದ್ನು ತಿಂತಾರೆ ಇದನ್ನು, ಸೌತೆಕಾಯಿ ಇದ್ದಂಗೆ ಇದು ನೋಡಿ. ಅದೇ ಥರ ಸೀಪಿ ಗಿಡ ನೋಡಿ, ಸೀಬಿ ಗಿಡ ಚೊಟ್ಟಾಕರ ನೋಡಿ ಇಲ್ಲಿ, ತಗಣಿ ಚೊಟ್ಟು ಅಂತಾರೆ ಇದಕ್ಕೆ. ಇದೆಲ್ಲ ಜಾಸ್ತಿ ತಮಿಳ್ನಾಡಿಗೆ ಹೋಯ್ತದೆ ತಗಣಿ ಚೊಟ್ಟು ನೋಡಿ. ಅದೇ ಥರ ತೆಂಗಿನ ಮರ ಐತೆ ಸುತ್ತ ನೋಡಿ. ಪರಿಸರ ಚೆಂದಾಗೈತೆ ಇಲ್ಲಿ, ತುಂಬಾ ಅದ್ಭುತವಾದ ಪರಿಸರ. ಒಂದು ಟ್ರಿಪ್ ಬನ್ನಿ, ಭೇಟಿ ಕೊಡಿ. ಇಂಥ ಪರಿಸರಕ್ಕೆಲ್ಲ ಬಂದ್ಬಿಟ್ಟು ನೀವು ಭೇಟಿ ಕೊಡಬೇಕು ಜನಗಳು ಎಲ್ಲರೂ.
ನೋಡಿ, ಪಕ್ಕದಲ್ಲಿ ಊರು ಕೂಡ ಐತೆ ನೋಡಿ, ತುಂಬ ಅದ್ಭುತ ಆಗೈತೆ.